ಎಷ್ಟೋ ಜನಕ್ಕೆ ತುಂಬ ಯೋಚನೆ ಆಗೋಗಿರತ್ತೆ. ಯಾಕಂದರೆ ಈ ರೀಸೆಂಟ್ ದಿನಗಳಲ್ಲಿ ಟ್ರಂಪ್ ಟ್ರಂಪು ಟ್ಯಾಕ್ಸ್ ಮೇಲೆ ಟ್ಯಾಕ್ಸು, ಟ್ಯಾರಿಫ್ ಟ್ಯಾರಿಫ್ ಅಂತ ಬೊಬ್ಬೆ ಹೊಡಿತಾ ಇದ್ದಾನೆ. ಇದರಿಂದ ಮಾರ್ಕೆಟು ಗೊಳೋ ಅಂತ ಎಳ್ಕೊಂಡು ಕೆಳಗೆ ಬರ್ತಾ ಇದೆ. ಆದರೆ ನಿಮಗೆಲ್ಲ ಗೊತ್ತಿರಲಿ, ಇದೆಲ್ಲ ಜಸ್ಟ್ ಸಣ್ಣ ಪುಟ್ಟ ಇವೆಂಟ್ಗಳು, ಓಕೆನಾ? ಇದೆಲ್ಲ ನೀವು ತಲೆ ಕೆಡಿಸ್ಕೊಂಡು ಏನಾರ ಮಾರ್ಕೆಟಿಂದ ನೀವೇನಾರ ಸೆಲ್ ಗಿಲ್ ಏನಾರ ಮಾಡಿದ್ರೆ, ಮಾರ್ಕೆಟಿಂದ ದುಡ್ಡೇನಾರು ವಾಪಸ್ ತಗೊಂಡ್ರೆ ಇದರಷ್ಟು ದೊಡ್ಡ ಮಿಸ್ಟೇಕು ನಿನ್ನ ಲೈಫಲ್ಲಿ ಇನ್ನೊಂದಿಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದರೆ ಈ ಥರ ಎಷ್ಟೋ ನ್ಯೂಸ್ಗಳು ಮಾರ್ಕೆಟ್ನ ಮಾರ್ಕೆಟು ಇದೆಲ್ಲ ನೋಡ್ಕೊಂಡು ಬಂದಿದೆ, ಓಕೆನಾ? ಮಾರ್ಕೆಟ್ಗೆ ಟ್ರಂಪು ಒಬ್ಬ ಬಚ್ಚ ಇದ್ದಂಗೆ, ಇಂಥ ಬಚ್ಚಗಳನ್ನ ತುಂಬ ನೋಡ್ಕೊಂಡು ಬಂದಿದೆ. ಇದೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ, ಓಕೆನಾ? ನೀವು ಲಾಂಗ್ ಟರ್ಮ್ ಥಿಂಕ್ ಮಾಡಿ, ಒಳ್ಳೆ ವೆಲ್ತ್ ಜನ್ರೇಟ್ ಆಗೇ ಆಗುತ್ತೆ. ಇದೇ ಥರ ಫಿನಾನ್ಷಿಯಲ್ ವಿಷಯಗಳಿಗೆ ಸಪೋರ್ಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇನ್ನು ಬೆಸ್ಟ್ ಕಂಟೆಂಟ್ಗಳು ಮುಂದೆ ಬರುತ್ತೆ. ಬೆಸ್ಟ್ ಬೆಸ್ಟ್ ಕನ್ನಡದಲ್ಲಿ ಯಾರು ಕೊಟ್ಟಿರಬಾರ್ದು ಆ ಥರ ಕಂಟೆಂಟ್ಗಳು ನಿಮ್ಮ ಮುಂದೆ ಬರುತ್ತೆ, ಕಾಯ್ತಾರಿ.